ಇವರು ಶರಣಮ್ಮ ಅಂತ ಹೇಳಿ ಜೇವರ್ಗಿಯಿಂದ ಬಂದಿದ್ದಾರೆ.
ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ. ತುಂಬ ಚೆನ್ನಾಗಿ ಹಾಡ್ತಾರೆ. ಜೊತೆಗೆ ಅವ್ರದ್ದು ಕ್ರಾನಿಕ್ ಪ್ರಾಬ್ಲಮ್ಮು. ಅವ್ರ ಅಂದರೆ ಸಾಮಾನ್ಯವಾಗಿ ಕೆಲವು ಕಾಯಿಲೆಗಳನ್ನು ತಾ ಅವರವರು ಬಹಿರಂಗವಾಗಿ ಹೇಳ್ಕೊಳ್ಳೋದು ಬೇಡ ಅಂತ ಅಂತ ನಾವು ಹೇಳಿರ್ತೀವಿ. ಆದರೂ ಅವ್ರಿಗೆ ಇಚ್ಛೆ ಇದ್ದರೆ, ಹಂಚ್ಕೋಬೇಕು ಅನ್ನುವಂಥ ಅಪೇಕ್ಷೆ ಇದ್ದರೆ ಶರಣಮ್ಮ ಹೇಳ್ಕೊಬೋದು ನೀವು.
ಖಂಡಿತ ಗುರುಗಳೇ.
ಹ್ಞೂ
ನನಗೆ ಅದೇ ಅಂಗಾಲು ಉರಿತಾ ಇತ್ತು, ಅಂಗಾಲೆಲ್ಲ ಪಾದ ಎಲ್ಲ ನೋವಿತ್ತು.
ಹ್ಞೂ
ಆಮೇಲೆ ಪಾದದಲ್ಲಿ ಸೂಜಿಯಿಂದ ಚುಚ್ಚಿ ತೆಗೆದಂಗೆ ಅನುಭವ ಆಗ್ತಾ ಇತ್ತು.
ಆದರೆ ನಿಮ್ಗೇನು ಶುಗರ್ ಇರಲಿಲ್ಲ?
ಇಲ್ಲ ಗುರುಗಳೇ, ಶುಗರ್ ಬಿ ಪಿ ಏನು.
ಅಂದರೆ ಕೆಲವ್ರಿಗೆ ಶುಗರ್ ಇದ್ದವ್ರಿಗೆ ಆ ಥರ ಅನುಭವ ಆಗ್ತಿರುತ್ತೆ, ಚುಚ್ಚದಂಗೆ ಪಾದ ಎಲ್ಲ ಚುಚ್ಚದಂಗೆ ಆಗ್ತಿರುತ್ತೆ ಅಂತ ಹೇಳ್ತಿರ್ತಾರೆ.
ಹೌದು ಹೌದು ಗುರುಗಳೇ. ಹಾಂ,
ನಾನು ನಿಮ್ಗೆ ಶುಗರ್ ಇಲ್ದಿದ್ರು ಹಂಗೆ ಆಗ್ತಿತ್ತು.
ಹೌದು ಹೌದು ಗುರುಗಳೇ.
ಹ್ಞೂ ಹ್ಞೂ ಮುಂದೆ
ಆಮೇಲೆ ರಾತ್ರಿ ನಿದ್ದೆ ಬರ್ತಾ ಇರಲಿಲ್ಲ.
ಹ್ಞೂ
ಹಾಂ, ಇದೆಲ್ಲ ಪ್ರಾಬ್ಲಮ್ ಇತ್ತು ನನಗೆ. ಇಲ್ಲಿ ಬಂದಮೇಲೆ ಇವಾಗ ಎಂಟನೇ ದಿವಸ ಗುರುಗಳೇ ಇಲ್ಲಿ ಬಂದು.
ಇವಾಗ ಎಷ್ಟು ದಿವಸ ಆಯ್ತು ನೀವು ಬಂದು? ಎಂಟು ಇವತ್ತೆಂಟನೇ ದಿನ.
ಹೌದು.
ಹ್ಞೂ ಏನು ಅನುಭವ ಆಯಿತು?
ಬೆಟರ್ ಫೀಲ್, ತುಂಬ ಒಂದು ಸ್ವಲ್ಪ ತುಂಬ ಚೇತರಿಕೆ ಅನ್ನಿಸ್ತಾ ಇದೆ ಗುರುಗಳೇ.
ಹಾಂ ಹ್ಞೂ
ಹಾಂ, ಮನೇಲಿಕ್ಕೂ ಇಲ್ಲಿ ಬಂದಿರೋದಕ್ಕೂ ಇಲ್ಲಿ ವಾತಾವರಣ ಚೆನ್ನಾಗಿದೆ.
ಹ್ಞೂ ಹ್ಞೂ ಆ ಮನೇಲಿ ನೀವು ಮೂರೊತ್ತು ಊಟ ಮಾಡ್ತಿದ್ರಿ?
ಹಾಂ ಗುರುಗಳೇ, ಮಾಡ್ತಿದ್ದೆ.
ಹ್ಞೂ
ಅಂದರೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಊಟ ಕಡಿಮೆ ಆಗಿತ್ತು ಇತ್ತೀಚೆಗೆ.
ಹ್ಞೂ ಅಲ್ಲ, ಕಡಿಮೆ ಅಂದ್ರೂ ಕೂಡ ಮೂರೊತ್ತು ಇರೋದೇ.
ಹ್ಞೂ. ಹಾಂ ಹಾಂ, ತಿಂತಾ ಇದ್ವಿ.
ಹೌದಲ್ವಾ?
ಹೌದು ಹೌದು.
ರಾತ್ರಿ ಎಷ್ಟೊತ್ತು ಊಟ ಮಾಡ್ತಾ ಇದ್ರಿ?
ಒಂಬತ್ತುವರೆ ಮೇಲೆ ಗುರುಗಳೇ.
ಅಂದ್ರೆ ಹತ್ತು ಗಂಟೆನೂ ಆಗ್ತಿತ್ತು, ಹನ್ನೊಂದು ಆಗ್ತಿತ್ತ?
ಹಾಂ ಹಾಂ. ಇಲ್ಲ, ಹಾಂ, ಲಾಸ್ಟ್.
ಹತ್ತು ಗಂಟೆ ಲಾಸ್ಟ್. ಒಂದು ವೇಳೆ ಹತ್ತಕ್ಕೆ ಊಟ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಅವತ್ತು ಊಟ ಬಿಟ್ಬಿಡ್ತಿದ್ರ?
ಹಾಂ.
ಇಲ್ಲ, ಎಷ್ಟೊತ್ತಾರಾಗಲಿ ಒಟ್ಟು ರಾತ್ರಿ ಉಂಡೆ ಮಲಗೋದು, ಆಮೇಲೆ ಕಷ್ಟಪಡೋದು ಅಲ್ವಾ?
ಇಲ್ಲ ಗುರುಗಳೇ. ಹಾಂ ಹಾಂ. ಹೌದು ಗುರುಗಳೇ,
ಇವಾಗ ಊಟ ಇಲ್ದಿದ್ರೆ ನಿದ್ದೆ ಬರ್ತಿದೆ ಅಲ್ವಾ?
ಬರ್ತಿದೆ ಗುರುಗಳೇ.
ಆ ನಿಮಗೆ ನಿದ್ರೆ ತೊಂದರೆ ಇರೋದ್ರಿಂದ ಒಂದ್ ದಿವ್ಸ ಬರುತ್ತೆ, ಒಂದ್ ದಿವ್ಸ ಬರಲ್ಲ ಅಲ್ವಾ?
ಹಾಂ, ಬರಲ್ಲ. ಹೌದು ಹೌದು
ಹ್ಮ್, ಆ ಥರ ಇದೆ. ಆದ್ರೆ ಬಂದ್ ದಿವ್ಸದ್ದು ಬಂದ್ ದಿವ್ಸ ಭಾಳ ಖುಷಿ ಇರ್ತೀರ.
ಹೌದು.
ನಿದ್ದೆ ಬರದೆ ಹೋದ್ರೆ
ಹಾಂ, ಸ್ವಲ್ಪ.
ತೊಂದರೆ ಆಗತ್ತೆ, ಸುಸ್ತ ಹಿಂಸೆ ಆಗತ್ತೆ, ಮುಂದೆ ಸರಿ ಹೋಗುತ್ತೆ.
ಹೌದು ಹೌದು. ಹಾಂ ಗುರುಗಳೇ.
ಹ್ಮ್ ಮತ್ತೇನಾದ್ರು ಹೇಳ್ಬೇಕಂತೀರ?
ಏನಿಲ್ಲ ಗುರುಗಳೇ, ಖುಷಿ ಆಗ್ತಾ ಇದೆ ಇಲ್ಲಿ ಬಂದಿದ್ದು, ಖುಷಿ ಆಗ್ತಾ ಇದೆ.
ಆಗ್ಲಿ. ಹಾ,
ರಿಸಲ್ಟ್ ಪಕ್ಕಾ ಇದೆ ಅಂತ ಅನ್ಸುತ್ತೆ.
ಅಂದ್ರೆ ಉಪವಾಸ ಮಾಡಿಯೂ ಖುಷಿಯಾಗಿರ್ಬೋದು ಮನುಷ್ಯ.
ಹೌದು ಹೌದು. ಅದು ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು.
ಹೌದು, ಭಾಳ ಜನರಿಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಗತ್ತೆ ಅನುಭವ.
ಹೌದು ಹೌದು ಗುರುಗಳೇ.
ಈ ಮೊದಲು ಒಂದೊತ್ತು ಊಟ ಬಿಟ್ರೇನೆ ಏನೋ ಆಗೋಯ್ತು ಅಂತೇಳಿ, ಅದು ನೀವು ಹತ್ತು ದಿವಸ ಊಟ ಬಿಟ್ಟಿದ್ರೆ ಮನೇಲಿ ಇದ್ಬಿಟ್ಟು ಎಲ್ಲರೂ ನಿಮ್ಮನ್ನು ಮಾತಾಡ್ಸಕ್ ಬಂದ್ಬಿಡೋರು, ಇನ್ನೇನು ಬದುಕ್ತಾಳೋ ಇಲ್ವೋ ಅಂತೇಳಿ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಹ್ಮ್, ಆ ಥರ ಎಲ್ಲ ಇರುತ್ತೆ. ಸಂತೋಷ ಶರಣಮ್ಮ, ಒಳ್ಳೇದಾಗ್ಲಿ.
ಹಾಂ.
ನಮಸ್ತೆ. ಕೋಮಲ್ ಅಂತ ಹೇಳಿ ಇಳಕಲ್ಲಿಂದ ಬಂದಿದ್ದಾರೆ. ಏನಕ್ಕೋಸ್ಕರ ಉಪವಾಸ ಮಾಡ್ತೀರಾ ಕೋಮಲ್?
ನನ್ ನಮಗೆ ಹೊಟ್ಟೆಯಲ್ಲಿ ಗಂಟಾಗಿದೆ ಅಂತೆ, ಗರ್ಭಕೋಶಕ್ಕೆ ಗಂಟಾಗಿದೆ ಅಂತ ಹೇಳಿ ಅಂದಾರೆ.
ಹ್ಮ್
ಆದರೆ ನನಗೆ ಬರೋದು ಹದಿನೈದು ದಿನ ಮುಂಚೆಗೆ ನಾನು ಆಪ್ರೇಷನ್ ಮಾಡಿಸ್ಕೋಬೇಕಂತ ಹೇಳಿ ರೆಡಿಯಾಗಿದ್ದೆ.
ಹ್ಮ್
ಇಲ್ಲಿ ನಮ್ಮ ಅಣ್ಣವರು ಮೊದಲು ಇಲ್ಲಿ ಚಿಕಿ ಹಾರ್ಟಿನ ಚಿಕಿತ್ಸೆಗೆ ಬಂದಿದ್ದರು.
ಹ್ಮ್ ಅವರು ಆಪರೇಷನ್ಗೆ ಹೋಗೇ ಬಂದಿದ್ರು.
ಅವರು ಅವರು ಆಪ್ರೇಷನ್ ಹೋಗಿ ಒಂದು ನಾಳೆ ಐತಂದ್ರೆ ಇವತ್ತಂಗೆ ಇಲ್ಲಿ ಹಿಂಗೆ ಚಿಕಿತ್ಸೆ ಕೊಡ್ತಾರಂದಮೇಲೆ ನೈಟ್ ಎಲ್ಲ ನಿದ್ದೆ ಮಾಡಿದ್ದಿಲ್ಲ. ಬೆಳಗ್ಗೆ ಇಲ್ಲಿ ಅಂದ್ರೆ ಮುಂಜಾನೆ ಬಂದರು. ಬಂದಮೇಲೆ ಇಲ್ಲಿ ಬಂದಮೇಲೆ ಒಂದು ಹತ್ತು ದಿನಕ್ಕೆ ಅವರು ಟ್ರೀಟ್ಮೆಂಟ್ ತೊಗೊಂಡಿಂದ ನಾನು ಉಪವಾಸ ಇರೋದಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ರು. ಆದ್ರೆ ಇಲ್ಲಿ ಬಂದಮೇಲೆ ಹತ್ತು ದಿನ ಉಪವಾಸ ಆಗಿಂದ ಮತ್ತೆ ಹತ್ತು ದಿನ ಕಂಟಿನ್ಯೂ ಮಾಡಿದರು.
ಹೌದು, ಇಪ್ಪತ್ತು ದಿವಸ ಇದ್ರಂಗಾರ,
ಇಪ್ಪತ್ತು ಇಪ್ಪತ್ತೊಂದು ದಿನ ಮಾಡಿ ಹೋದ್ಮೇಲೆ ಮತ್ತೆ ಊರು ಊರಿಗೆ ಹೋಗಿನೂ ಒಂದು ಟೆನ್ ಡೇಸ್ ಮಾಡಿದ್ರು ರೀ.
ಒಂದು ತಿಂಗಳಾಯ್ತು.
ಒಂದು ತಿಂಗಳ ಒಂದು ತಿಂಗಳ ಮಾಡಿದ್ಮೇಲೆ ಈಗ ಆ ಪ್ರಾಬ್ಲಮ್ ಏನಿಲ್ಲ ಅವ್ರಿಗೂ.
ಹ್ಮ್ ಆಪರೇಷನ್ ಅವಾಯ್ಡ್ ಆಯ್ತು.
ಹಾಂ, ಅವಾಯ್ಡ್ ಆಯ್ತು.
ಎರಡು ವರ್ಷದ ಮೇಲೆ ಆಯ್ತಾ, ಮೂರು ವರ್ಷ ಆಯ್ತಾ?
ಎರಡು ವರ್ಷ ಆಯ್ತು.
ಹ್ಮ್ ಎರಡು ವರ್ಷದ ಮೇಲೆ ಆಗಿದೆ.
ಹ್ಞೂ, ಈಗ ಮಾತ್ರ ಆರಾಮದಾರ್ರಿ. ಇದೇ ಪಾಲಿಸ್ಕೊಂತ ಹೊಂಟಾರೆ ಅವರು, ಆರಾಮದ.
ಹ್ಮ್ ಹ್ಮ್
ನಾನು ಇನ್ನು ಈಗ ಹತ್ತು ಈಗ ಇವತ್ತಿಗೆ ಎಂಟು ದಿನ ಆಯಿತು
ಅಂದ್ರೆ ಮೊದ್ಲು ಅಣ್ಣನ್ ನೋಡಿ ಆಮೇಲೆ ನೀವು ಬಂದಿರೋದು.
ನಾ ಬಂದಿರೋದು.
ಅಣ್ಣ ಬದ ಅಣ್ಣ ಬದುಕ್ತಾನೆ ಇಲ್ವ ಅಂತ ನೋಡಿ.
ಆದರೆ ನಮ್ಮ ಬಿ ಪಿ ಶುಗರ್ ಎಲ್ಲ ಡೌನ್ ಆಗಿದೆ ನಮ್ಮ ಅಣ್ಣಾರಿಗೆ.
ಹ್ಮ್
ಈಗ ನಾ ನಮ್ಮ ಊರಲ್ಲಿ ಅಂಕರು ಭಾಳ ಒಂದು ಏನಂದ್ ಇಲ್ಲಂದ್ರು ಐವತ್ತು ಜನ ಬಂದು ಹೋಗ್ಯಾರ ಇಲ್ಲಿ ಗಜೇಂದ್ರಗಢಲಿಂದ.
ಹ್ಮ್
ನಾನು ಅವರಲ್ಲಿ ಒಬ್ಬರು. ನನಗೂ ಮುಂದೆ ಒಳ್ಳೇದಾಗತ್ತಂತ ಹೇಳಿ ಒಂದು ಇದು
ಭರವಸೆ ಇದೆ.
ಭರವಸೆ ಇದೆ.
ಈಗ ಎಂಟು ದಿವಸ ಆಯ್ತು ನೀವು ಬಂದು.
ಹ್ಞೂ,
ಎಂಟು ದಿವಸದಲ್ಲಿ ಏನು ಅನುಭವ ಆಗ್ತಿದೆ ನಿಮಗೆ?
ಎಂಟು ದಿನದಲ್ಲಿ ಇಲ್ಲಿ ಬಂದು ವಾತಾವರಣ ಹಾಗೂ ಮತ್ತು ಇಲ್ಲಿ ನಮ್ಮ ಫ್ರೆಂಡ್ಸ್ ಇಲ್ಲಿ ಎಲ್ಲರೂ ಒಂದು ಮನೆ ಒಂದೇ ಯಾರೇ ಇರಲಿ ಒಕ್ಕಟ್ಟಾಗಿರ್ತೀವಿ. ಹಾಗಾಗಿ ಮತ್ತೆ ಬರ್ಬೇಕನ್ನ ಇಲ್ಲಿ ಬಂದು ಎಲ್ಲರೂ ಉಪವಾಸ ಮಾಡಿದ್ರು. ಇದು ಉಪವಾಸ ಅನ್ನೋದು ಏನು ಮೊದಲೇ ಅದು ತಿಳ್ಕೊಬೇಕು ನಾವು.
ಹ್ಮ್
ಅದು ತಿಳ್ಕೊಂಡ್ರೆ ಮನೆ ಹೋಗಿ ಹೋಗಿನೂ ಮಾಡ್ಬೋದು.
ಹ್ಮ್ ಅಂದ್ರೆ ಇದು ಉಪವಾಸ ಇದ್ದಂಗೆ ಅಲ್ಲ ಇದು, ಅಲ್ವಾ?
ಹೌದು.
ಉಪವಾಸ ಥರ ಹಸ್ಕೊಂಡಿದ್ದು ತ್ರಾಸು ಹಿಂಸೆ ಆಗ್ತಿದೀಯಾ?
ಇಲ್ಲ, ಆ ಥರ ಏನು ಫೀಲ್ ಇಲ್ರಿ.
ಯಾಕೆ?
ಅದು ಇಲ್ಲಿ ವಾತಾವರಣನೂ ಅನ್ಬೋದು, ಹಾಂ, ಆಧ್ಯಾತ್ಮಿಕದ ಚಿಂತನೆಯೂ ಇದೆ.
ಎಲ್ಲರೂ ಉಪವಾಸದವರು ಇರ್ತೀರ, ಜೊತೆಗೆ ಚಿಂತನೆ ಇರ್ತದೆ, ಆಮೇಲೆ ಆಧ್ಯಾತ್ಮಿಕವಾಗಿ ಕ್ಲಾಸಸ್ ಇರುತ್ತೆ, ಆಮೇಲೆ ನೀರು ನೀರು ಚೆನ್ನಾಗಿ ಕುಡಿತಿರ್ತೀರ.
ಹಾಂ, ಇದೇ ಧ್ಯಾನ. ಹ್ಞೂ, ಹಾಂ, ನೀರು ಕುಡಿತಾರೆ.
ಭಾಳ ಜನ ಉಪವಾಸದ ತಪ್ಪು ಮಾಡೋದೇನಂದ್ರೆ ನೀರು ಸರಿ ಕುಡಿಯಲ್ಲ.
ಇವಾಗ ಇಲ್ಲಿ ಅಶ್ವಿನ್ ಅನ್ನೋ ಪೇಷಂಟ್ ಅವರು ಅಯ್ಯೋ ಇವತ್ತು ಫ್ರೂಟ್ಸ್ ಕೊಟ್ರು ಅಯ್ಯೋ ನನಗೆ ಪಾನಕಾನೇ ಕೊಡಬೇಕಿತ್ತು, ನಾವು ಇನ್ನೂ ವೇಟ್ ಲಾಸ್ ಆಗ್ತೈತೆ ಅಂತೇಳಿ ಅಂದ್ಕೊಂಡಿದ್ವಿ ಇವತ್ತು.
ಹೌದಲ್ಲ?
ಹಾಂ ಹಾಂ,
ಈಗ ಅವ್ರನ್ನ ಮಾತಾಡ್ಸೋಣ. ಒಳ್ಳೇದಾಗ್ಲಮ್ಮ.
ಸರಿ.
ಇವರು ಅಶ್ವಿನಿ ಅಂತ ಹೇಳಿ ಅಮೀನ್ಗಢದಿಂದ ಬಂದಿದ್ದಾರೆ.
ನಮಸ್ತೆ.
ನಮಸ್ತೆ. ಮತ್ತೆ ನೀವು ಕೋಮಲ್ ಅವ್ರಿಗೆ ಸಂಬಂಧ ಸಂಬಂಧ ಸಂಬಂಧಿಕರೇ?
ಹೌದು, ಅವ್ರು ನಮ್ಮ ಚಿಕ್ಕಮ್ಮ.
ಹ್ಮ್
ಅವರು ಹೀಗೆ ಆಪ್ರೇಷನ್ಗೆ ಹೋಗ್ತಿದ್ರು. ಅವರು ಅವ್ರ ಅಣ್ಣ ಹೇಳಿದ್ದಕ್ಕೆ ಇಲ್ಲಿಗೆ ಬಂದಿದ್ದಾರೆ, ಒಂದು ಗುಣ ಆಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಅವ್ರ ಜೊತೆ ನಾನು ಬಂದೆ. ನಮ್ಮ ಮಾವ.
ಅವ್ರ ಅಣ್ಣ ಅಂದ್ರೆ ನಿಮ್ಮ ಮಾವ. ಹ್ಮ್ ಅಂದ್ರೆ ಒಳ್ಳೆ ಮಾವ ಸಿಕ್ಕಿದೆ ನಿಮ್ಗೆ, ಉಪವಾಸಕ್ಕೆ ತಂದು ಹಾಕುವ ಮಾವ ಅಲ್ವಾ?
ಸೊ ನಾನು ಬಂದೆ. ನಾವು ಹೌದು.
ಎಲ್ಲ ಮಾವದಿರು ಚೆನ್ನಾಗಿ ತಿನ್ನ ತಿನ್ನಿಸ್ತಾರೆ, ಆದ್ರೆ ನಿಮ್ಮ ಮಾವ ನಿಮ್ಮನ್ನು ಉಪವಾಸಕ್ಕೆ ತಂದು ಹಾಕ್ಬಿಟ್ಟಿದ್ದಾರೆ ಅಲ್ವಾ?
ಹ್ಞೂ.
ನಿಮ್ಗೆ ಒಳ್ಳೇದು ಅನ್ಸಿದ್ಯಾ?
ಹಾಂ, ನಾನು ಇವಾಗ ಬಂದಾಗ ಚೆಕ್ ಮಾಡಿ ಚೆಕ್ ಮಾಡ್ಕೊಂಡಿದ್ದೆ, ವೆಯ್ಟು ಸೆವೆಂಟಿ ತ್ರೀ ಇತ್ತು.
ಹ್ಮ್ ಹ್ಮ್
ಇವಾಗ ಇವತ್ತು ಚೆಕ್ ಮಾಡಿದ್ರೆ ಸೆವೆಂಟಿ ಆಗಿದೆ.
ಸೆವೆಂಟೀನ್
ಹಾಂ, ಸೊ ತ್ರೀ ಕೆ ಜಿಸ್
ಕಡಿಮೆ ಆಗಿದೆ, ಮೂರು ಕೆ ಜಿ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ನಿದ್ರೆ ಚೆನ್ನಾಗಿ ಬರ್ತಿದ್ಯಾ?
ನಿದ್ರೆ ಚೆನ್ನಾಗಿ ಬರ್ತಿದೆ. ಬೇಗ ಏಳಬೇಕು ಅನ್ನೋ ಒಂದು ಹುರುಪು ಬರ್ತಿದೆ. ಮನೇಲಾದರೆ ತುಂಬ ಆಲಸ್ಯ ಆಗ್ತಿತ್ತು. ಬೇಗ
ಎಷ್ಟೊತ್ತಿಗೆ ಎದ್ದೇಳ್ತಾ ಇದ್ರಿ ಮನೆಯಲ್ಲಿ?
ಏಳು ಗಂಟೆ
ಓ, ಸೂರ್ಯವಂಶಿ. ಏಳು ಗಂಟೆ ಅಂದ್ರೆ
ಏಳು ಗಂಟೆ ಅಂದರೆ ಅಲ್ಲಿ ಬೇಗ ಮಲಗ್ತಿರ್ಲಿಲ್ಲ.
ಹಾ, ಬೇಗ ಮಲಗಲ್ಲ. ಅದೇ ಭಾಳ ಬಹಳ ಜನ ತಪ್ಪು ಮಾಡೋದು ಅಲ್ಲೇನೆ.
ಸೊ ಒಂದು ಒಂದು ಆ್ಯಕ್ಟಿವ್ ಆಗಿರ್ತೀವಿ ಬೇಗ ಎದ್ದರೆ ಅಂತ ಗೊತ್ತಾಯ್ತು.
ಹಾ, ಅದೊಂದು ದುಶ್ಚಟನೆ ಇವಾಗ.
ಹ್ಞೂ
ರಾತ್ರಿ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಎದ್ದೇಳೋದು, ಅದು ಕೂಡ ಒಂದು ದುಶ್ಚಟನೆ ಆಗಿದೆ.
ಹ್ಞೂ ಹ್ಞೂ
ಅದನ್ನು ಅವಾಯ್ಡ್ ಮಾಡಬೇಕು ತಾಯಿ ತಂದೆಗಳು. ಆಮೇಲೆ ಅವರು ಅದನ್ನೇ ರೂಢಿ ಮಾಡ್ಕೊಂಡು ಮಕ್ಳಿಗೂ ಅದೇ ರೂಢಿ ಆಗ್ಬಿಡುತ್ತೆ.
ಹೌದು.
ಹ್ಮ್ ಮತ್ತೇನಾದ್ರು ಹೇಳ್ಬೇಕಂತೀರಾ?
ಮತ್ತೇನಿಲ್ಲ.
ಹ್ಮ್ ಖುಷಿಯಾಗಿದ್ದೀರಾ ಒಟ್ಟು?
ಹಾಂ, ಖುಷಿಯಾಗಿದೆ.
ಒಳ್ಳೇದಾಗ್ಲಿ ಅಶ್ವಿನಿ.
ಹ್ಞೂ.
ಇನ್ನು
ಆ, ನಮಸ್ತೆ ನಮಸ್ತೆ ಎಲ್ಲರಿಗೂ. ಆ, ಅಪ್ಪಾಜಿಯವ್ರಿಗೂ ನಮಸ್ತೆ.
ನಮಸ್ಕಾರ.
ನನ್ನ ಹೆಸರು ಆತ್ಮಾನಂದ್ ಅಂತ, ಆ, ಧಾರವಾಡದವನು ಮೂಲತಃ. ಆ, ನಾನೊಂದು ಫಿಸಿಕಲ್ ಫಿಟ್ನೆಸ್ ಟ್ರೈನರ್ ಮತ್ತು ಒಂದು ಸ್ಕೂಲ್ ನಡೆಸ್ತೇನೆ, ಅದ್ರ ಜೊತೆಗೆ ಒಬ್ಬ ಯೋಗ ಟ್ರೈನರ್ ಜೊತೆ. ಸೊ ನನ್ಗೆ ಯಾವುದು ತೊಂದರೆ ಅಂತ ಇರಲಿಲ್ಲ. ಬಟ್ ನನಗೆ ಏನಂತಂದರೆ ನಾನು ಒಂದು ಪೀಸ್ಫುಲ್ ಜಾಗ ನೋಡ್ತಿದ್ದೆ. ಸುಮ್ಮನೆ ಹಂಗೆ ತಿರುಗ್ತಾ ಫ್ರೆಂಡ್ಸ್ ಜೊತೆ ಇಲ್ಲಿ ಬಂದಾಗ ನಂಗೆ ಇಷ್ಟ ಆಯಿತು. ನಾನು ಅಪ್ಪಾಜಿ ಕೇಳಿದೆ, ಏನು ಪ್ರಾಬ್ಲಮ್ ನಿಂದಂದ್ರು. ನಂಗೆ ಪ್ರಾಬ್ಲಮ್ ಏನೂ ಇರಲಿಲ್ಲ. ಸೊ ನನ್ನ ತಲೆಯಲ್ಲಿ ಇಮಿಡಿಯೇಟ್ಲಿ ಬಂದಿದ್ದು ಒಂದು ಆಧ್ಯಾತ್ಮಿಕತೆ, ಸ್ವಲ್ಪ ಸ್ಪಿರಿಚುವಲ್ ನಾಲೆಜು ತೊಗೋಬೇಕನ್ನೋ ಆಸೆ ಮುಂಚೆಯಿಂದ ಇತ್ತು. ಸೊ ಹಾಗೆ ಅಪ್ಪಾಜಿಗೆ ಅಂದೆ, ನನ್ನ ಬಾಯಲ್ಲಿ ಬಂತದು, ನಂಗೆ ಸ್ವಲ್ಪ ಆಧ್ಯಾತ್ಮಿಕತೆ ಆ, ಒಲವು ಇದೆ ಅಪ್ಪಾಜಿ ಅಂತ. ಅವ್ರೇನಂದ್ರು, ನೀನು ಆಧ್ಯಾತ್ಮಿಕತೆ ಸ್ವಲ್ಪ ತಿಳ್ಕೊಬೇಕಂದ್ರೆ ಉಪವಾಸ ಬಹಳ ಮುಖ್ಯ. ಆ, ಯಾಕಂದ್ರೆ ಯಾಕಂದ್ರೆ ದೇಹ ಎಷ್ಟು ಚೆನ್ನಾಗಿರ್ತೀಯಲ್ಲ ಅಷ್ಟೊಂದು ನಿನಗೆ ಏನಂತಂದ್ರೆ ಜ್ಞಾನ ಸಿಗುತ್ತೆ. ಫಸ್ಟ್ ದೇಹ ಜ್ಞಾನ ತಗೋ. ಸೊ ಅವ್ರು ಹೇಳಿದ್ರು physical body, mind and soul. ನಾನು ಡೈರೆಕ್ಟ್ ಸೋಲಿಗೆ ಕೈ ಹಾಕಕ್ಕೆ ಹೋಗಿದ್ದೆ. ಸೊ ಅವ್ರೇನಂದ್ರು, ಫಸ್ಟ್ ಫಿಸಿಕಲ್ ಬಾಡಿ ಬಗ್ಗೆ ತಿಳ್ಕೊ, ಆಮೇಲೆ ನಿನ್ನ ದೇಹ ಹಗರಾದ್ಮೇಲೆ ನಿನ್ನ ಮನಸ್ಸು ಹಗರಾಗುತ್ತೆ. ಸೊ ಇವೆರಡೂ ಹತೋಟಿಯಲ್ಲಿ ಸಿಕ್ಕಾಗ ನಿಂಗೆ ಆತ್ಮದ ಅರಿವಾಗುತ್ತೆ, ಅದಕ್ಕೂ ಟೈಮ್ ಬೇಕಾಗುತ್ತೆ ಅಂತ ಹೇಳಿದ್ರು. ಸೊ ನಾನು ಅದನ್ನೇ ಯೋಚನೆ ಮಾಡಿ, ನನಗೂ ಅದೇ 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 ನನ್ನ ಕ್ಲಾಸ್ ಹೆಸರು ಹಂಗೆ ಇಟ್ಟಿದ್ದೀನಿ, so mentoring mind body and mind into soul ಅಂತ. ಸೊ ಹಾಗಾಗಿ ಅಪ್ಪರು ಹೇಳಿದ ತಕ್ಷಣ ನಂಗೆ ಇಮಿಡಿಯೇಟ್ಲಿ ಬರೋಕ್ಕಾಗಲಿಲ್ಲ, ಯಾಕಂದ್ರೆ ನನ್ನ ಕ್ಲಾಸಸ್ ಇತ್ತು, ನಂಗೆ ಫುಲ್ ಪ್ಯಾಕ್ ಇತ್ತು ಟೈಮು. ಸೊ ಅಪ್ಪಾಜಿ ಒಂದು ಮಾತಂದಿದ್ದು ನನಗೆ ಇನ್ನೂ ನೆನಪಿದೆ, ಒಂದು ಟ್ವೆಂ ಟ್ವೆಂಟಿ ಒನ್ ಡೇಸ್ ಮಾಡಿಬಿಡು ಅಂತಂದ್ರೆ ನಾನು ಹೋಗುವಾಗ ಆಗುತ್ತೋ ಇಲ್ಲೋ ಕ್ಲಾಸು ಟೆನ್ ಡೇಸ್ ಅಂದ್ಕೊಂಡೆ. ಸೊ ನಾನು ಬಂದು ಇವಾಗ ಟ್ವೆಂಟಿ ನೈನ್ತ್ ಡೇ ನಾಳೆಗೆ, ಬಟ್ ಹತ್ತು ದಿನ ಅಂತ ಬಂದವ್ ನಾನು. ಸೊ ಇಪ್ಪತ್ತೊಂದು ದಿನಕ್ಕೆ ಬಂದೆ. ಸೊ ಅಮಾವಾಸ್ಯೆಗೆ ಬಂದಿನ, ಅಮಾವಾಸ್ಯೆ ಮುಗಿಸ್ಕೊಂಡು ಹೋಗೋಣ, ಯಾಕಂದ್ರೆ ಲಾಸ್ಟ್ ಅಮಾವಾಸ್ಯೆಗೆ ನಾನು ಊಟ ಮಾಡಿದ್ದು. ಸೊ ಈಗ ಅಮಾವಾಸ್ಯೆಗೆ ಅಪ್ಪಾಜಿ ಪ್ರಸಾದ ತೊಗೊಂಡು ಹೋಗ್ತೀನಿ ಅಂದೆ. ನೀನು ಯಾವಾಗ ಯಾವಾಗ ಬೇಕಾದಾಗ ಹೋಗಪ್ಪ, ಇಲ್ಲೇ ಇರು ಅಂತಂದ್ರು. ಸೊ ಹೋಗೋಕ್ಕಾಗ್ತಿಲ್ಲ. ಮುಂಚೆ ನಾನು ಫ್ರೆಂಡ್ಸ್ ಜೊತೆ ರೆಸಾರ್ಟ್ಗೆ ಹೋದಾಗ ಮನೆಗೆ ಬರ್ಬೇಕಂದ್ರೆ ಹೋಗ್ಬೇಕಲ್ಲಪ್ಪ ಅನ್ನೋ ಒಂದು ನೋವು ಇರ್ತಿತ್ತು. ಇವಾಗ ಫಸ್ಟ್ ಟೈಮ್ ಇಲ್ಲಿ ಬಂದಾಗ ಮನೆಗೆ ಹೋಗಕ್ಕೆ ಇನ್ನೂ ಮನಸ್ಸು ಬರ್ತಿಲ್ಲ. ನೋಡೋಣ, ಮತ್ತೆ ಮುಂದೆ ಅವಕಾಶ ಸಿಕ್ಕರೆ ಅಪ್ಪಾಜಿ ಹತ್ರ ಬಂದು ಇನ್ನೊಂದು ಸ್ವಲ್ಪ ದಿನ ಇನ್ನೊಂದು ಸ್ವಲ್ಪ ತಿಳ್ಕೋದಿದೆ, ಯಾಕಂದ್ರೆ ಮುಗಿದಿಲ್ಲ ಇನ್ನೂ ಇದು ಜರ್ನಿ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಅಪ್ಪಾಜಿ ಆಶೀರ್ವಾದ ಮತ್ತು ಇಲ್ಲಿ ಸಿಗುವ ಮಳೆ ನೀರು ಆ್ಯಕ್ಚುಲಿ ಭಾಳ, ನಾನು ಏನೇನೋ ಅನ್ಕೋತಿದ್ದೆ, ನಾನೊಂದು ಬಾಟಲ್ ಹಿಡ್ಕೊಂಡು ಎಲ್ಲಿ ಹೋದ್ರು ಬಿಸ್ಲೆರಿ ಬಾಟಲ್ ನೀರು ಕುಡಿತಾ ಅಡ್ಡಾಡ್ತಿದ್ದೆ. ಸೊ ಅದೇ ದೊಡ್ಡದು ಅನ್ಕೊಂಡಿದ್ದೆ, ಯಾಕಂದ್ರೆ ದುಡ್ಡು ಕೊಟ್ಟು ತಗೋತಿದ್ದೆ. ಸೊ ಇಲ್ಲಿ ಬಂದ್ಮೇಲೆ ನ್ಯಾಚುರಲ್ ಆಗಿ ಸಿರೋ ಸಿಗೋ ವಾಟರಲ್ಲಿ ಎಷ್ಟೊಂದು ಪವರ್ ಇದೆ ಅಂತ ಇಲ್ಲಿ ಬಂದ್ಮೇಲೆ ತಿಳಿಯಿತು. ಸೊ ಉಪವಾಸ ಅಂದ್ರೆ ನಮ್ಮ ಅವ್ವಗೆಲ್ಲ ಬೈತಿದ್ದೆ ನಾನು, ನಿಂಗೆ ಬಿ ಪಿ ಶುಗರ್ ಬಂದಿರೋದು ಉಪವಾಸಕ್ಕೋಸ್ಕರ ಹಂಗೆ ಹಿಂಗೆ ಅಂತೇಳಿ. ಸ್ವಲ್ಪ ತಲೆಯಲ್ಲಿ ಇತ್ತು, ಬೆಂಗಳೂರು ಹೋಗಿ ಆ ಸ್ವಲ್ಪ ಈ ಮಾಡರ್ನ್ ಲೈಫ್ ನೋಡ್ಕೊಂಡು ತಲೆಯಲ್ಲಿ ನಾನೊಂದು ಫಿಟ್ನೆಸ್ ಟ್ರೈನರ್ ಆಗಿ, ಒಂದು ಡಯಟ್ ಕನ್ಸಲ್ಟೆಂಟ್ ಆಗಿ ನಾನು ಏನೇನೋ ಸಜೆಸ್ಟ್ ಮಾಡ್ತಿದ್ದೆ. ಒಂದು ದಿನದಲ್ಲಿ ಐದು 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 ಮೀಲ್ ಕಟ್ ಮಾಡಬೇಕು, ಫಿಟ್ನೆಸ್ ವೆಯ್ಟ್ ಲಾಸ್ ಟ್ರೈನಿಂಗ್ ಬಂದವರಿಗೆಲ್ಲ. ಸೊ ನಾ ಏನೇನೋ ಹೇಳ್ತಿದ್ದೆ ನನ್ನ ನಾಲೆಜ್ಗೋಸ್ಕರ, ಬಟ್ ನಾನು ಭಾಳ ತಪ್ಪು ಮಾಡಿದ್ದೀನಿ ಅಂತ ಅನಿಸ್ತಿದೆ ಇಲ್ಲಿ ಬಂದಮೇಲೆ ಅಪ್ಪಾಜಿ ಹತ್ರ ತಿಳ್ಕೊಂಡ್ಮೇಲೆ. ಸೊ ಇನ್ನು ಮುಂದೆ ನನಗೆ ತಿಳಿದಷ್ಟು ಅಪ್ಪಾಜಿ ಹತ್ರ ಕೇಳ್ಕೊಂಡು ಎಷ್ಟಾಗುತ್ತೋ ಅಷ್ಟು ನಾನು ಒಳ್ಳೇದು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಒಳ್ಳೇದಾಗ್ಲಿ ಆತ್ಮಾನಂದ್. ತುಂಬ ಚೆನ್ನಾಗಿ ಹೇಳಿದ್ರಿ. ಆತ್ಮಾನಂದ ಸಾಧಕರು ಕೂಡ ಹೌದು, ಧ್ಯಾನ ಮಾಡೋದಂದ್ರೆ ಬಹಳ ಇಷ್ಟ ಅವರಿಗೆ. ಅನಿಲ್ ಕೂಡ ಒಬ್ಬ ಉಪವಾಸ ಮಾಡಿದ್ರಲ್ಲ, ಬನ್ನಿ ಅನಿಲ್, ಎಷ್ಟನೇ ದಿವಸ ಇವತ್ತು ನಿಮ್ಮದು?
ಆ, ಗುರುಗಳೇ, ಇವತ್ತಿಗೆ ಹದಿನೇಳು ಹದಿನಾರಿಂದ ಹದಿನೇಳು ದಿನ ಆಗಿದೆ.
ಹ್ಞೂ,
ಆ, ಮುಂಚೆ ನಂಗೆ ಸ್ವಲ್ಪ ಆಂಗ್ಸೈಟಿ ಮತ್ತೆ ಮಾನಸಿಕವಾಗಿ ಸ್ವಲ್ಪ ಇದನ್ನಾಗಿತ್ತು. ಇಲ್ಲಿ ಬಂದು ಆಲ್ಮೋಸ್ಟ್ ಸಿಕ್ಸ್ ಡೇಸಲ್ಲೇ ಒಂಥರ ಮತ್ತೆ ನಾನು ಮುಂಚೆ ಹೆಂಗಿದ್ದೆ ಅದೇ ರೀತಿ ಆಗಿದ್ದೀನಿ. ಇವಾಗ ಟ್ಯಾಬ್ಲೆಟ್ಸ್ಗಳು ಏನು ತೊಗೊಳ್ತಾ ಇಲ್ಲ. ಆಮೇಲೆ ನನಗಾಗಿರೋ ಬೆನಿಫಿಟ್ಸ್ನ ಎಲ್ಲ ಮನೆಯಲ್ಲಿ ಕೂಡ ಹೇಳಿದ್ದೀನಿ, ನಮ್ಮ ಅಮ್ಮವ್ರಿಗೆ ಹೇಳಿದ್ದೀನಿ, ಆಮೇಲೆ ನಮ್ಮ ಬ್ರದರ್ ಅವರು, ನಮ್ಮ ಅಜ್ಜವರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಉಪವಾಸ ಮಾಡಿ ಹೋಗಿದ್ರು, ಅವ್ರಿಗೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇತ್ತು. ಸೊ ಅವತ್ತೇ ಗುರುಗಳದ್ದು ನಮ್ದು ಲಿಂಕ್ ಆಗಿತ್ತು ಎರಡು ಸಾವಿರದ ಹತ್ತರಲ್ಲಿ. ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಅದು ಆಶೀರ್ವಾದದಿಂದ ಅದೊಂದು ನಮ್ಗೆ ಹೆಲ್ಪ್ ಆಗಿದೆ. ಇದನ್ನೇ ಆ, ಸಾಧ್ಯವಾದಷ್ಟು ನಮ್ಮ ಕರ್ನಾಟಕ ಜನತೆಗೆ ಆಗಿರ್ಬೋದು, ಇದು ಇಂಡಿಯಾದಲ್ಲಿ ರೀಚ್ ಆಗ್ಬೇಕಂತ ಹೇಳಿ ಒಂದು ಉದ್ದೇಶ ಇದೆ ಗುರುಗಳದ್ದು. ಸೊ ಅವರೇ ಈ ರೀತಿ ಮಾಡ್ಸಕ್ ಹಚ್ಚಿದ್ದು ಅಂತ ನಮ್ದು ಒಂದು ಅಭಿಪ್ರಾಯ.
ಒಳ್ಳೇದಾಗ್ಲಿ ಅನಿಲ್.
ಹಾ, ಧನ್ಯವಾದ. ಆ, ಗುರುಗಳೇ, ಉಪವಾಸದಿಂದ ಆಗುವ ಲಾಭಗಳೇನು ಗುರುಗಳೇ? ನೀವು ಹೇಳುವ ಪ್ರಕಾರ ಪುಸ್ತಕದಲ್ಲಿ ಒಂದು ಆಯುಷ್ಯ ಹೆಚ್ಚಾಗುತ್ತೆ, ಆಮೇಲೆ ಬ್ರೈನ್ ಸೆಲ್ಸ್ ರಿಪೇರ್ ಆಗುತ್ತೆ, ಆಮೇಲೆ ಆಮೇಲೆ ಹಾರ್ಟ್ ಫಂಕ್ಷನ್ಸು ಎಲ್ಲ ಮತ್ತೆ ಚೆನ್ನಾಗಾಗುತ್ತೆ ಅಂತೇಳಿ ಹೇಳಿದೀನಿ. ಅದರಿಂದ ನಿಮ್ಮ ಅಭಿಪ್ರಾಯ?
ಇವತ್ತು ಏನು ಕಾಯಿಲೆಗಳಿದಾವೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಬಂದರೆ, ಈವನ್ ಕಿಡ್ನಿ ಪ್ರಾಬ್ಲಮ್ ಕೂಡ ಅಷ್ಟೇ.
ಹಾ.
ಈಗ ಅವ್ರಿಗೆ ಕ್ರಿಯಾಟಿನ್ ತುಂಬ ಜಾಸ್ತಿ ಆಗಿ ಆಮೇಲೆ ಡಯಾಲಿಸಿಸ್ ಹಂತಕ್ಕೆ ಹೋದರೆ ಏನು ಮಾಡೋಕ್ಕೆ ಬರಲ್ಲ. ಮೊದಲಿಗೆ ಶುರುವಾಗ್ತಿದ್ದಂಗೆ ಅಂದರೆ ಬಿ ಪಿ ರೈಸ್ ಆಗ್ತಿದೆ, ಆಮೇಲಿಂದ ಕ್ರಿಯಾಟಿನ್ ಸ್ವಲ್ಪ ಜಾಸ್ತಿ ಆಗ್ತಿದೆ ಅಂದ ಕೂಡಲೇ ನಮ್ಮಲ್ಲಿಗೆ ಬಂದರೆ ಅವರು ಕಿಡ್ನಿ ಸಮಸ್ಯೆ ಇರೋರು ಕೊನೆ ಅದು, ಅಂದರೆ ಅದೇ ಕೊನೆಯದು.
ಇನ್ನು ಬಾಕಿಯವಕ್ಕೆಲ್ಲ ಈಸಿಯಾಗಿ ನಾವು ಚಿಕಿತ್ಸೆ ಕೊಡ್ತಾ ಇದ್ವಿ. ಆಮೇಲೆ ಮಕ್ಕಳದ್ದು ಅರ್ಥ ಅರ್ಥ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಿದೆ. ಅದೊಂದು ಬಿಟ್ಟು.